ಅಪರಾಧ ಅನ್ನೋದಕ್ಕೆ ಭಾಳ ವ್ಯತ್ಯಾಸ ಇದೆ. ರಾಮ ಮಂದಿರ ಹೋರಾಟ ಅಲ್ಲ ಅದು. ರಾಮ ಮಂದಿರದಲ್ಲಿ ಅಲ್ಲಿ ಬಾಬರಿ ಮಸ್ಜಿದ್ ಧ್ವಂಸ ಮಾಡಿದಾಗ ಏನಿವತ್ತು ಮಾರ್ಗದರ್ಶಕ ಮಂಡಲದಲ್ಲಿ ಕುಳಿತಿದ್ದಾರೆ LK Advani, Murali Manohar Joshi, ಉಮಾಭಾರತಿಯವರ ಮೇಲೆ ಕ್ರಿಮಿನಲ್ ಕೇಸ್ ಬುಕ್ ಆಗಿತ್ತು. ಮತ್ತು ಕೆಳಗಡೆ ಯಾವುದೋ ಕೋರ್ಟಲ್ಲಿ ಅದನ್ನು ಆ ಕೇಸು ಡಿಸ್ಮಿಸ್ ಆಯಿತು. ತದನಂತರ ಮಾರ್ಗದರ್ಶಕ ಮಂಡಲದಲ್ಲಿದ್ದಂಥ LK Advani ರಾಷ್ಟ್ರಪತಿ ಅಭ್ಯರ್ಥಿ ಆಗುವ ಸಂದರ್ಭದಲ್ಲಿ ಆ ಕೇಸ್ ಪುನಃ ಬಂತು. ಅದು ಯಾರು ಬಂದರು ಅಂತ ನೀವೇ ಪತ್ತೆ ಹಚ್ಚಿ ಅದನ್ನು ಪುನಃ ತೆಗೆದು ಈಗಲೂ ಸಹ ಆ ಕ್ರಿಮಿನಲ್ ಕೇಸು ಸುಪ್ರೀಂ ಕೋರ್ಟಲ್ಲಿ ಪೆಂಡಿಂಗ್ ಇದೆ. ಕರ್ಸೇವಕ ಅಂತ ಹೇಳಿಬಿಟ್ಟು ಯಾವುದೋ ಅಪರಾಧದ ಕೇಸಲ್ಲಿ ಇರ್ತಕ್ಕಂಥವ್ರನ್ನ ಬಿಟ್ಬಿಡೋಕ್ಕಾಗೋದಿಲ್ಲ. ಈಗ ಯಾಕೆ ಹಿಡಿತಾ ಇದ್ದೀರಿ ಅಂತ ಹೇಳಿದ್ರೆ ತಲೆ ಮರೆಸ್ಕೊಂಡು ಓಡಾಡ್ತಾ ಇದ್ದರು. ಈಗ ಹಿಡ್ದಿರೋ ಕಾರಣ ಈಗಾಗಲೇ ಅವರು ಸುಮಾರು ಒಂದು 10-12 ಕೇಸ್, 13 ಕೇಸು ಕಾನೂನು ಬಾಹಿರವಾದಂಥ ಕೆಲಸಗಳು ಮಾಡಿರ್ತಕ್ಕಂಥವ್ರು. ಇವರು ಧರ್ಮದ ಹೆಸರಲ್ಲಿ ಏನೇನು ಮಾಡಿದ್ದಾರೆ ಅಂತೇಳಿ ಕರ್ನಾಟಕ ರಾಜ್ಯದಲ್ಲಿ ಏನು ಹೊಸದಲ್ಲ. ಆದ್ದರಿಂದ ಕ್ರಿಮಿನಲ್ ಕೇಸ್ ಅದು ಸುಪ್ರೀಂ ಕೋರ್ಟಲ್ಲಿ ಇತ್ಯರ್ಥ ಆಗೋವರೆಗೂ ಕಾನೂನು ಕ್ರಮ ತೆಗೆದುಕೊಳ್ಬೇಕು, ಅದರಲ್ಲಿ ಏನೂ ತಪ್ಪಿಲ್ಲ. ಆದ್ದರಿಂದ ಏನು ಭಾರತೀಯ ಜನತಾ ಪಾರ್ಟಿಯವರು ಬೊಬ್ಬೆ ಹೊಡಿತಾ ಇದ್ದಾರೆ, ಈಗಾಗಲೇ ಜನಸಾಮಾನ್ಯರು ಅವರಿಗೆ ಸರಿಯಾದ ತೀರ್ಪನ್ನು ಕೊಟ್ಟಿದ್ದಾರೆ ಕರ್ನಾಟಕ ರಾಜ್ಯದಲ್ಲಿ. ಕರ್ನಾಟಕ ಸರ್ವ ಜನಾಂಗದ ಶಾಂತಿಯ ತೋಟ ಅಂಥೇಳಿ ನಮ್ಮ ಶೀರ್ಷಿಕೆಯೂ ಸಹ ಪ್ರಣಾಳಿಕೆಯಲ್ಲಿದೆ. ಆ ಶಾಂತಿಯನ್ನು ಕದಡುವ ಸಂದರ್ಭದಲ್ಲಿ ಕ್ರಮ ತೆಗೆದುಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ.
ಆದರೆ ಸರ್, ಸರ್ಕಾರದ ಮೇಲೆ ಎಲ್ಲೋ ಒಂದು ಕಡೆ ಈ ಸಂದರ್ಭದಲ್ಲಿ, ಅಂದ್ರೆ ಈಗ ಅಯೋಧ್ಯೆ ಉದ್ಘಾಟನೆ ಆಗ್ತಿದೆ, ಇಂಥ ಸಂದರ್ಭದಲ್ಲಿ ಅದನ್ನ ಮತ್ತೆ ಮುನ್ನೆಲೆಗೆ ತಂದಿದ್ದು.
ಕಾನೂನು ಸಮಯ ಸಂದರ್ಭದ ಪ್ರಶ್ನೆ ಅಲ್ಲ. ಅವ್ರಿಗೆ 30 ವರ್ಷ ಬಿಟ್ಟಿರೋದೇ ದೊಡ್ಡ ತಪ್ಪು. ಒಂದು ಅಪರಾಧ ಆದಾಗ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಬೇಕು. ಇದೇ ಉಮಾಭಾರತಿಯವರು ಹುಬ್ಳಿ ಈದ್ಗಾ ಮೈದಾನದ ವಿಚಾರದಲ್ಲಿ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕಾಗಿತ್ತು, ತ್ರಿವರ್ಣ ಧ್ವಜಕ್ಕೆ ಅಪಮಾನ ಮಾಡಿದ್ರು ಅಂತ ಹೇಳಿ. ಆದ್ದರಿಂದ ಅಪರಾಧ ಅಪರಾಧವೇ ಆಗುತ್ತೆ.
ಸರ್, ಈಗ ಜಗದೀಶ್ ಶೆಟ್ಟರ್ ಸೇರಿದಂತೆ ಕೆಲವರು ಕಾಂಗ್ರೆಸ್ನಲ್ಲಿಯೇ ಈ ರೀತಿಯ ಪ್ರಕರಣಗಳಿದ್ರೆ ಅದನ್ನ ತಕ್ಷಣ ಕೈಬಿಡಿ ಅನ್ನುವಂಥ ಒಂದು ಒತ್ತಡವನ್ನ, ಆಗ್ರಹವನ್ನು ಮಾಡಿದ್ದಾರೆ.
ಇರ್ಬೋದು ಅವರವ್ರದ್ದು ವೈಯಕ್ತಿಕವಾದ ಅಭಿಪ್ರಾಯ. ಅಂತಿಮವಾಗಿ ಸರ್ಕಾರ ಏನು ತೀರ್ಮಾನ ತೆಗೆದುಕೊಳ್ಳುತ್ತೆ ಅನ್ನೋದು ಭಾಳ ಮುಖ್ಯ. ಜಗದೀಶ್ ಶೆಟ್ಟರವರಾಗಲಿ ಅಥವಾ ಯಾರಾದರೂ ಅಭಿಪ್ರಾಯಗಳು ಕೊಟ್ಟಿದ್ರೆ ತಪ್ಪೇನಿಲ್ಲ. ಅಂತಿಮವಾಗಿ ತೀರ್ಮಾನ ತೆಗೆದುಕೊಳ್ಳೋದು ಸರ್ಕಾರ, ಸರ್ಕಾರ ತೀರ್ಮಾನ ತೆಗೆದುಕೊಳ್ಬೇಕು.
ಸರ್, ಈಗ ಈ ಕೇಸಲ್ಲಿ A1 ತೀರ್ಕೊಂಡಿದ್ದಾರೆ. ಅವರು ಕೋರ್ಟ್ಗೆ ಹೋದಾಗ ಅವರಿಗೆ ಕ್ಲೀನ್ ಚಿಟ್ ಕೂಡ ಕೊಟ್ಟಿದ್ದಾರೆ. ಅದಾದ್ಮೇಲೆ ಈ ಪ್ರಕರಣದಲ್ಲಿ ಬಂಧನ ಮಾಡುವಂತಹ ಅನಿವಾರ್ಯತೆ ಕಾಣಿಸಿದ್ಯಾ ಅನ್ನೋದು ಈಗ.
ಈಗ ನಾನು ನಿಮಗೆ ಅದಕ್ಕೆ ನಾನು ಸುಪ್ರೀಂ ಕೋರ್ಟ್ದ ಏನು ಪ್ರಸಂಗ ಇದೆ, ಕೇಸ್ ಇದೆ, ಅದನ್ನು ಕೋರ್ಟ್ ಮಾಡಿದ್ದು. ಕ್ಲೀನ್ ಚೀಟು ಅವರ ಮುಖ್ಯ ಆರೋಪಿಗಳಿಗೆ ಸಿಕ್ಕಿಲ್ಲ ಇನ್ನೂ.
ಅವರು ಮಾರ್ಗದರ್ಶಕ ಮಂಡಲದಲ್ಲಿ ಕುಳಿತಿದ್ದಾರೆ. LK Advani ಅವರು, ಮುರಳಿ ಮನೋಹರ್ ಜೋಶಿ ಅವರು, ಉಮಾಭಾರತಿ ಅವರು ಮಾರ್ಗದರ್ಶಕ ಮಂಡಲ ಇದ್ದಾರೆ. ಬಾಬ್ರಿ ಮಸ್ಜಿದ್ ಧ್ವಂಸ ಮಾಡಿರ್ತಕ್ಕಂಥದ್ದು ಅಪರಾಧ. ಅದನ್ನು ಯಾರೂ ಅಲಗೆಳದಿಲ್ಲ ಅಥವಾ ಸುಪ್ರೀಂ ಕೋರ್ಟು ಕೂಡ ಅದನ್ನು ಹೇಳಿಲ್ಲ. ಸುಪ್ರೀಂ ಕೋರ್ಟ್ ತೀರ್ಪು ನೋಡಿದಾಗಲೂ ಸಹ ಬಹುಸಂಖ್ಯಾತರಿಗೆ ವಿರುದ್ಧ ಹೋಗ್ಲಿಕ್ಕೆ ಆಗೋದಿಲ್ಲ ಅನ್ನೋ ಒಂದು ಪದ ಬಳಸಿ ಅದು ತೀರ್ಪನ್ನು ಕೊಟ್ಟಿದ್ದಾರೆ. ದಾಖಲೆಗಳು ಅಲ್ಲಿರ್ತಕ್ಕಂಥದ್ದು ಯಾವ ದೇವಸ್ಥಾನ ಇತ್ತು, ಯಾವ ಮಸೀದಿ ಇತ್ತು ಅಂತೇಳಿ ಅದು ಸಂಪೂರ್ಣವಾಗಿ ಸುಪ್ರೀಂ ಕೋರ್ಟಲ್ಲಿ ಚರ್ಚೆ ಆಗಿದೆ. ಆದ್ದರಿಂದ ಕ್ಲೀನ್ ಚೀಟ್ ಅನ್ನೋ ಪ್ರಶ್ನೆ ಅಲ್ಲ. ಕಾನೂನು ಯಾರೂ ಸಹ ಕೈಗೆ ತೆಗೆದುಕೊಳ್ಳೋಕ್ಕಾಗೋದಿಲ್ಲ, ಇತಿಹಾಸವನ್ನು ತಿದ್ದಲಿಕ್ಕಾಗೋದಿಲ್ಲ. ಆದ್ದರಿಂದ ಆ ವಿಚಾರ ಇದೆ.
ಬಟ್ ಇದೊಂದು ಸೂಕ್ಷ್ಮ ವಿಚಾರ, ಸರ್ಕಾರ ಇದನ್ನ ನಿಭಾಯಿಸುವಲ್ಲಿ ಎಲ್ಲಾದರೂ ಎಡವಿದೆ ಅಂತ ಅನಿಸ್ತಿದೆ ಸರ್ ನಿಮ್ಗೆ?
ಯಾವ ಸೂಕ್ಷ್ಮ ವಿಚಾರ ಅಲ್ಲ, ಇದನ್ನು ನಾವು ಸೂಕ್ಷ್ಮ ಅಲ್ಲ, ಗಂಭೀರವಾಗಿ ಪರಿಗಣಿಸಬೇಕಾಗತ್ತೆ ಇಂಥ ಅಪರಾಧಗಳನ್ನೆಲ್ಲ. ಕರ್ನಾಟಕ ರಾಜ್ಯದಲ್ಲಿ ಇದು ಅದಕ್ಕೆ ನಾನು ಹೇಳಿದ್ದು, ನಮ್ಮ ಪ್ರಣಾಳಿಕೆಯಲ್ಲಿರ್ತಕ್ಕಂಥ ಶೀರ್ಷಿಕೆ ಏನಿದೆ, ಸರ್ವ ಜನಾಂಗದ ಶಾಂತಿಯ ತೋಟ, ಇಲ್ಲಿ ಇದನ್ನು ಶಾಂತಿ ಕದಡ್ತಕ್ಕಂಥ ಕೆಲಸ ಆಗಬಾರ್ದು ಅನ್ನೋದನ್ನು ನಮ್ಮೆಲ್ಲರೂ ಇಚ್ಛೆ. ಸರ್ಕಾರವು ಸಹ ಅದನ್ನು ಪಾಲಿಗೆ ತರಿಸ್ಬೇಕಾಗತ್ತೆ.
ಯಾಕಂದ್ರೆ ಸರ್, ಹಿಂದೆ ಈಗ ಸರ್ ಕಾಂಗ್ರೆಸ್.